ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನುಷ್ಯ ಆತ್ಮಗಳು ಇದ್ದಾವೆ ಇಲ್ಲ, ಏನ್ ಕಾರ್ಯವೈಖರಿಯನ್ನ ಮಾಡ್ತಾವೆ ಮಾಡಲ್ಲ, ಇದ್ರ ಬಗ್ಗೆ ತಿಳಿಬೇಕಂದ್ರೆ ತನ್ನನ್ನೇ ತಾನು ಎಕ್ಸ್ಪೆರಿಮೆಂಟ್ ಆಗಿ ಬಳಸ್ಕೊಂಡ್ರೆ ಹೇಗಿರುತ್ತೆ, ಈ ರೀತಿಯಾದಂಥ ಎಕ್ಸ್ಪೆರಿಮೆಂಟ್ ಮಾಡಬಹುದೇ? ಆತ್ಮಗಳನ್ನ ನೋಡ್ಲಿಕ್ಕೆ ಮಾಪನಗಳಿಲ್ಲ, ಆತ್ಮಗಳನ್ನ ನೋಡ್ಲಿಕ್ಕೆ ಯಾವುದೇ ರೀತಿಯಾದಂಥ ಸಕಾರಾತ್ಮಕವಾಗಿ ಪರ್ಫೆಕ್ಟ್ ಆಗಿ ಆತ್ಮಗಳಿದ್ದಾವೆ ಅಂತ ಕಂಡುಹಿಡಿತಕ್ಕಂಥ ಯಂತ್ರಗಳಿಲ್ಲ. ಅದ್ರ ಬಗ್ಗೆ ವೇವ್ಸ್ಗಳು ಗೊತ್ತಾಗುತ್ತೆ, ಧ್ವನಿ ಗೊತ್ತಾಗುತ್ತೆ, ಇಲ್ಲಿದ್ದಾವೆ ಅಂತ ಸಿಗ್ನಲ್ಗಳು ಗೊತ್ತಾಗುತ್ತೆ, ಈ ರೀತಿಯಾಗಿ ಹೇಳ್ತಾರೆ. ಆದ್ರೆ ಪರ್ಫೆಕ್ಟ್ ಆಗಿ ಅವುಗಳ ಚಿತ್ರವನ್ನೇ ಹಿಡಿಯೋದು ಅಥವಾ ಅವುಗಳೊಂದಿಗೆ ಮಾತನಾಡ್ತಕ್ಕಂಥದ್ದು ಈ ರೀತಿಯಾಗಿ ಏನಿಲ್ಲ. ಈಗ ಆತ್ಮಗಳಿದ್ದಾವೆ, ಮನುಷ್ಯನ ದೇಹದಲ್ಲಿದ್ದಾವೆ, ಅದಕ್ಕೆ ಸಮಸ್ಯೆ ಇದೆ, ಅದಕ್ಕೆ ದೇವಸ್ಥಾನಕ್ಕೆ ಹೋಗ್ತಾರೆ ನೋಡಿ, ಆತ್ಮಗಳನ್ನ ಬಿಡಿಸ್ತಾರಂತೆ, ಈ ರೀತಿ ದೇಗುಲಗಳಲ್ಲಿ ಇಂಥ ಕಾರ್ಯಗಳು ನಡೀತಾ ಇದ್ದಾವೆ, ಇದೆಲ್ಲ ಮೂಢನಂಬಿಕೆ, ಹಾಗೆ ಹೀಗೆ ಅಂತ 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 ಇರ್ತಾರೆ. ಈ ಥರದಲ್ಲೆಲ್ಲ ಘಟನಾವಳಿಗಳು ನಡೆಯೋದನ್ನ ನಾವು ನೋಡ್ತೇವೆ, ನ್ಯೂಸ್ ನ್ಯೂಸಲ್ಲಿ ನೋಡ್ತೇವೆ, ಪತ್ರಿಕೆನಲ್ಲಿ ನೋಡ್ತೇವೆ, ಮನುಷ್ಯರು ಮಾತಾಡ್ತಕ್ಕಂಥದ್ದನ್ನ ಕೂಡ ನೋಡ್ತೇವೆ. ಹಾಗಾದ್ರೆ ಆತ್ಮಗಳಿದ್ದಾವೆ ಅಂತ ತಿಳಿಯೋದಕ್ಕೆ ತನ್ನನ್ನೇ ತಾನು ಎಕ್ಸ್ಪೆರಿಮೆಂಟ್ ಮಾಡಿಕೊಂಡ್ರೆ ಹೇಗಿರುತ್ತೆ ಅಲ್ವಾ? ಆತ್ಮಗಳಿಲ್ಲ ಅನ್ನುವವರಿಗೆ ಭಯ ಏನು ಇರೋದಿಲ್ಲ, ಆತ್ಮಗಳಿವೆ ಅನ್ನೋರಿಗೆ ಭಯ ಖಂಡಿತ ಇರುತ್ತೆ. ಏಕೆಂದ್ರೆ ಯಾವುದು ಕಾಣೋದಿಲ್ಲ, ಯಾವುಗಳ ಬುದ್ಧಿ ಹೇಗಿದೆ, ಏನ್ ಕಾರ್ಯವನ್ನ ಮಾಡ್ತಾವ್, ಏನ್ ತೊಂದರೆ ಮಾಡ್ತಾವ್, ಹೇಗೆ ಆ ಜೀವಕ್ಕೆ ಹಾನಿ ಮಾಡ್ಬೋದು ಇತ್ಯಾದಿಗಳೆಲ್ಲ ಬಗ್ಗೆ ಅನುಮಾನ ಇರುತ್ತೆ ಆತ್ಮಗಳಿದ್ದಾವೆ ಅನ್ನುವವರಿಗೆ. ಹೀಗಿದ್ದಾಗ ಮನುಷ್ಯ ಆತ್ಮಗಳಿದ್ದಾವೆ ಅನ್ನುವವರಾದ್ರೂ ಸರಿಯೇ, ಇಲ್ಲ ಅನ್ನುವವರಾದ್ರೂ ಸರಿಯೇ, ಇದ್ದಾವೆ ಅನ್ನುವವರಾದ್ರೂ ಸರಿಯೇ, ತನ್ನನ್ನ ತಾನು ಆತ್ಮಗಳನ್ನ ಕಂಡುಕೊಳ್ಳಲು ಎಕ್ಸ್ಪೆರಿಮೆಂಟ್ ಮಾಡಿದ್ರೆ ಹೇಗಿರುತ್ತೆ? ಈಗ ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿತಾ ಹೋಗುದಾದ್ರೆ, ಈ ಆತ್ಮಗಳ ಪ್ರವೇಶದಿಂದ ಮನುಷ್ಯ ಸ್ವಯಂ ಜೀವದ ಸ್ವತಂತ್ರ ಹಾಳಾಗೋಗಿದೆ ಅಂತಾನೆ ಅರ್ಥ, ಹಾಳಾಯ್ತು ಅಂತಾನೆ ಅರ್ಥ. ಯಾವ ಜೀವ ದೇಹದಲ್ಲಿರುತ್ತೆ ಆ ಜೀವದ ಸ್ವತಂತ್ರ ಮೊಟಕುಗೊಂಡಿದೆ, ಹಾಳಾಗಿದೆ ಅಥವಾ ಹಾಳಾಗುತ್ತೆ ಅಥವಾ ಬಾಧೆಗೊಳಗಾಗುತ್ತೆ, ಬಂಧನಕ್ಕೊಳಗಾಗುತ್ತೆ, ಅಥವಾ ಆ ಒಂದು ಸ್ವತಂತ್ರ ಮುಂದಕ್ಕೆ ಸಿಗೋದೇ ಇಲ್ಲ. ಈ ರೀತಿಯಾದಂಥ ಎಲ್ಲ ಚಾನ್ಸಸ್ಸು ಇರುತ್ತೆ. ಎಕ್ಸ್ಪೆರಿಮೆಂಟ್ ಮಾಡೋಕ್ಕೋದ್ರೆ ಮನುಷ್ಯ ಸ್ವಯಂ ತನ್ನ ಅಸ್ತಿತ್ವವನ್ನು ಕೂಡ ಕಳ್ಕೋಬಹುದು. ಜೀವ ಎಚ್ಚರ ಆಗದೇನೆ ಇರ್ಬೋದು. ಯಾವಾಗ ಅದು ದೇಹದಿಂದ ಮುಕ್ತಿ ಹೊಂದಿದ್ರೆ, ಮನುಷ್ಯ ಸತ್ತೋಗ್ತಾನಲ್ಲ, ಆಗ ಮಾತ್ರ ದೇಹದಲ್ಲಿ ಆತ್ಮಗಳು ಬೇರೆ ಬೇರೆ ಆಗ್ಲಿಕ್ಕೆ ಸಾಧ್ಯ. ದೇಹದೊಳಗಿದ್ದಾಗ ಆಗ್ಲಿಕ್ಕೆ ಆಗೋದಿಲ್ಲ, ಅಷ್ಟು ಕಷ್ಟ ಸಾಧ್ಯ ಇರುತ್ತೆ. ಒಂದು ಬಿಡುಗಡೆ ಮಾಡೋದು ಅಥವಾ ತೆಗೆಯೋದು ಅಥವಾ ನಷ್ಟಗೊಳಿಸೋದು, ಹಿಂಗಾದ್ರೇನೆ ಉಳ್ಕೊಳ್ಳೋದು. ಇಲ್ದಿದ್ರೆ ಆ ದೇಹ ತ್ಯಾಗ ಮಾಡ್ಬೇಕು. ದೇಹ ಇಲ್ಲದಂತಾದಾಗ, ಮರಣ ಹೊಂದಿದಾಗ ಆ ಸಂದರ್ಭದಲ್ಲಿ ಮಾತ್ರ ಆತ್ಮಗಳು ಬೇರ್ಪಡಲು ಸಾಧ್ಯ ಆಗುತ್ತೆ. ಅಂತ ಸಂದರ್ಭದಲ್ಲಿ ಜೀವ ಉಳ್ಕೋಬೋದು ಅಥವಾ ಹಾನಿಗೊಳಗಾಗ್ಬೋದು. ಎಕ್ಸ್ಪೆರಿಮೆಂಟ್ ಮಾಡೋಕ್ ಹೋದ್ರೆ ಏನಾಗುತ್ತೆ? ಹಾ, ಆತ್ಮಗಳು ಹೇಗಿರ್ತಾವೆ, ಹೇಗೆ ತೊಂದರೆ ಕೊಡ್ತಾವೆ, ಏನ್ ಬಾಧೆ ಮಾಡ್ತಾವೆ, ಯಾವ ರೀತಿಯಾದಂಥ ಸಮಸ್ಯೆಗಳನ್ನ ಉಂಟು ಮಾಡ್ತಾವೆ, ಆತ್ಮಗಳಿರ್ತಕ್ಕಂಥದ್ದು ನಿಜಾನೇ, ಇದೆಲ್ಲ ಕೂಡ ತಿಳ್ಕೊಬೋದು. ತಿಳಿಲಿಕ್ಕೇನು ಕಷ್ಟ ಸಾಧ್ಯ ಆಗೋದಿಲ್ಲ. ಯಾಕೆಂದ್ರೆ ನೀವು ಸುಮ್ಮನೆ ಇರ್ತೀನಿ ಅಂತಂದ್ರೆ ಅವೇನು ಸುಮ್ಮನೆ ಇರೋದಿಲ್ಲ. ಯಾಕೆ ಹೊರಗಡೆ ಹಿಂದ ಪ್ರವೇಶವನ್ನ ಪಡೆದು ದೇಹದಲ್ಲಿ ಉಳಿಯಬೇಕಂದರೆ ತನ್ನ ಅಸ್ತಿತ್ವವನ್ನು ಕೂಡ ರೂಪಿಸ್ಕೋಬೇಕವು. ಯಾಕೆಂದ್ರೆ ಆ ಜೀವ ಏನು, ಸ್ವಯಂ ಜೀವ ಏನಿದೆ ಅದು ಸಮಸ್ಯೆಯನ್ನ ಕೊಟ್ಟು ತೆಗಿತೀನಿ ಅಂದ್ರೂ, ಅಥವಾ ಅದನ್ನ ಕ್ಲೀನ್ ಮಾಡ್ಕೋತೀನಿ ಅಂದ್ರೂ, ಅಥವಾ ಅದನ್ನ ನಷ್ಟಗೊಳಿಸ್ತೀನಿ ಅಥವಾ ದೂರೀಕರಿಸ್ತೀನಿ ಅಂದ್ರೂ ಆಗಬಾರದು. ಆ ರೀತಿಯಾಗಿ ಅವು ಅಸ್ತಿತ್ವ ಪಡ್ಕೋಬೇಕಲ್ವಾ? ಅದಕ್ಕೋಸ್ಕರ ಮನುಷ್ಯನಿಗೆ ಅವಶ್ಯವಾಗಿ ಹಲವಾರು ಸಮಸ್ಯೆಗಳನ್ನ ಉಂಟು ಮಾಡ್ತಾವೆ, ಹಲವಾರು ಸಮಸ್ಯೆಗಳಲ್ಲಿ ಸಿಲುಕುವಂತೆ ಮಾಡ್ತಾವೆ, ಹಲವು ಸಮಸ್ಯೆಗಳನ್ನು ಕೂಡ ಕೊಡ್ತಾವೆ. ಜೊತೆಗೆ ಮನುಷ್ಯನಲ್ಲಿ ವಿಪರೀತ ಫೇಲ್ಯೂರ್ ಕೊಡ್ತಾವೆ, ವಿಫಲ ಯತ್ನಗಳು. ನೀವು ಯತ್ನ ಅಂತೂ ಮಾಡ್ತೀರಾ, ಆದ್ರೆ ಅದರಲ್ಲಿ ವಿಫಲತೆ ನಿಮ್ಗೆ ಲಭ್ಯ ಆಗುತ್ತೆ. ಎಕ್ಸ್ಪೆರಿಮೆಂಟ್ ಮಾಡೋಕೋದ್ರೆ ಏನಾಗುತ್ತೆ, ಆ ಜೀವದ ಅಸ್ತಿತ್ವವನ್ನು ಉಳಿಸ್ಕೊಳ್ಳೋದಕ್ಕೋಸ್ಕರ ಎರಡು ಕೂಡ ಪೈಪೋಟಿಯನ್ನು ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಎಕ್ಸ್ಪೆರಿಮೆಂಟ್ ಮಾಡೋಕೋದ್ರೆ ಏನಾಗುತ್ತೆ ಅಂತ, ಆ ಸ್ವಂತ ಜೀವ ಕೂಡ ಸುಮ್ಮನಿರೋದಿಲ್ಲ, ಹೊರಗಡೆಯಿಂದ ಬಂದಿರತಕ್ಕಂಥದ್ದು ಕೂಡ ಸುಮ್ಮನಿರೋದಿಲ್ಲ. ಹೇಗಾದ್ರೂ ಕೂಡ ಬಾಧೆಯನ್ನು ಉಂಟು ಮಾಡ್ಲಿಕ್ಕೆ ಪ್ರಯತ್ನವನ್ನು ಎರಡು ಮಾಡ್ತಾರೆ. ಪ್ರತಿಸ್ಪರ್ಧೆ ಆಂತರಿಕವಾಗಿ ನಡೆಯುತ್ತೆ. ಅದರಿಂದಾಗಿ ಮನುಷ್ಯರನ್ನ ಎಷ್ಟೋ ಜನ ನೋಡಿ ಸುಮ್ಮನೆ ಕುತ್ಕೊಂಡು ಹಿಂಗೆ ಕೆಲಸ ಮಾಡ್ತಾ ಇರ್ತಾರೆ ಆಫೀಸಲ್ಲಿ, ಮತ್ತೇನೋ ಆಲೋಚನೆ ಮಾಡ್ತಾ ಇರ್ತಾರೆ, ಬಡ ಬಡ ಅಂತ ಬಡಾಯಿಸ್ತಾ ಇರ್ತಾರೆ. ಅಂದ್ರೆ ಏನೂ ಇಲ್ಲದಿದ್ರೆ ಆ ಮನುಷ್ಯ ಮನ್ಸಲ್ಲಾದ್ರೂ ತಾನೇ ಯಾಕೆ ಮಾತಾಡ್ಬೇಕು ಅಲ್ವೇನು? ಮನ್ಸಲ್ಲಿ ಮಾತಾಡ್ಕೊಳ್ಳೋ ಅಗತ್ಯ ಅನ್ನೋದು ಘಟನೆಗಳು ನಡೀತಾ ಇರ್ತವೆ. ಕೈಗಳು ಕಾರ್ಯ ಮಾಡ್ತಾ ಇದ್ರು ಕೂಡ ಘಟನೆಗಳು ನಡೀತಾ ಇರ್ತದೆ. ಮನೆಯಲ್ಲಿರ್ಲಿ, ಆಫೀಸಲ್ಲಿರ್ಲಿ, ಉದ್ಯೋಗ ಕ್ಷೇತ್ರ ಯಾವುದೇ ವಿಭಾಗದಲ್ಲಿ, ರಾಜಕೀಯ, ಸಾಮಾಜಿಕ, ಧಾರ್ಮಿಕ, ಆರ್ಥಿಕ ಚಟುವಟಿಕೆಗೆ ಸಂಬಂಧಪಟ್ಟಂತೆ ಕಲೆ, ಚಟುವಟಿಕೆ, ಕ್ರೀಡಾರಂಗ ಇತ್ಯಾದಿ ಮನುಷ್ಯ ಎಲ್ಲಿದ್ದಾನೋ ಅಲ್ಲಿ ಕಾರ್ಯಗಳನ್ನ ಮಾಡುವುದರ ಜೊತೆಗೆ ಕಣ್ಣುಗಳೇನೋ ನೋಡ್ತಾ ಇರ್ತಾವೆ, ಮಿದುಳಲ್ಲೇನೋ ವಿಷಯ ಬರ್ತಾ ಇದೆ, ಏನೋ ಆಲೋಚನೆ, ಏನೋ ಮುಖಭಾವ, ಏನೋ ಹಾವಭಾವ, ಇದೆಲ್ಲ ಕೂಡ ಘಟನೆ ಜರುಗ್ತಾ ಇರುತ್ತೆ. ಅಂದ್ರೆ ಒಳಗಡೆ ಪ್ರತಿಸ್ಪರ್ಧೆ ಎಂಬತಕ್ಕಂಥದ್ದು ನಡೀತಾ ಇದೆ. ಇದ್ರ ಇದ್ರ ಮೂಲಕ ನೀವು ಪತ್ತೆ ಮಾಡ್ಬೋದು ದೇಹದಲ್ಲಿ ಇರ್ತಕ್ಕಂತಹ ಆತ್ಮಗಳ ಹಾವಳಿ ಎಷ್ಟೆಷ್ಟು ಕೋಟಿ ಜನಗಳಲ್ಲಿದೆ. ಆ ರೀತಿಯಾಗಿ ಶುದ್ಧ ಆಗಿರ್ತಕ್ಕಂಥವ್ರು ಕಡಿಮೆ, ಆತ್ಮಗಳ ಹಾವಳಿಯಿಂದ ತುತ್ತಾಗಿರೋರು ಜಾಸ್ತಿ. ಒಬ್ಬರೇ ಇದ್ರೆ ಯಾರು ಮಾತಾಡೋದಿಲ್ಲ, ಒಬ್ಬರೇ ಇದ್ರೆ ಯಾರು ಆಲೋಚನೆ ಮಾಡೋದಿಲ್ಲ, ಆಲೋಚನೆಗೆ ಏನು ಅವಶ್ಯಕತೆ ಇಲ್ಲ. ಜೀವಾತ್ಮ ಎಂಬತಕ್ಕಂಥದ್ದೇನಿದೆ ಅದು ಸಕಲ ಕಲಾ ವಲ್ಲಭನಂತೆ, ಎಲ್ಲ ಜ್ಞಾನ ಇರುತ್ತೆ. ಎಲ್ಲ ಜ್ಞಾನ ಇರುವ ಕಾರಣದಿಂದ ಆ ಈ ಒಂದು ಭೌತಿಕ ಜೀವನ ಲಿಮಿಟೆಡ್, ಸೀಮಿತವಾಗಿರೋದು. ಇಂಥ ಕಾರ್ಯಗಳನ್ನು ಮಾಡ್ಕೊಳ್ಳಿಕ್ಕೆ ಅದಕ್ಕೆ ಅಡಚಣೆ ಬಾಧೆ ಆಗೋದಿಲ್ಲ. ಅದು ಅಂತ ನಿರ್ಣಯವನ್ನು ಕೈಗೊಳ್ಳುತ್ತೆ, ಕಾರ್ಯವನ್ನು ಕೂಡ ಮಾಡುತ್ತೆ. ಅಷ್ಟು ಸಕ್ಷಮ ಸ್ಥಿತಿ ಆತ್ಮಕ್ಕಿರುತ್ತೆ. ಎಲ್ಲ ದೊಡ್ಡ ದೊಡ್ಡ ಮಟ್ಟದಲ್ಲಿ ಆ ಕಾರ್ಯವನ್ನು ಮಾಡ್ಬೇಕಾದ್ರೆ ಆತ್ಮಕ್ಕೆ ಬಲ ಬೇಕು. ಈ ಒಂದು ಮನುಷ್ಯ ಜೀವನದ ಆಚರಣೆ ಕಾರ್ಯಗಳನ್ನು ಮಾಡ್ಲಿಕ್ಕೆ ಏನು ಕಷ್ಟ ಸಾಧ್ಯ ಆಗೋದಿಲ್ಲ, ಅದು ಒಂಟಿ ಇದ್ದರೆ.
ಆದ್ರೆ ಯಾರು ಡಿಸ್ಟರ್ಬ್ ಮಾಡೋರು ಇರ್ತಾರೆ, ಆತ್ಮಗಳ ಹಾವಳಿ ಆಗಿರುತ್ತೆ, ಅದು ಎಕ್ಸ್ಪೆರಿಮೆಂಟ್ ಮಾಡ್ಲಿಕ್ಕೆ ಆಗ್ಲಿ, ಯಾರು ಆತ್ಮಗಳಿಲ್ಲ ಅಂತಾರೆ ಅವರಂತೂ ಹಂಡ್ರೆಡ್ ಪರ್ಸೆಂಟ್ ಎಚ್ಚರ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ, ಅವ್ರ ಅವನತಿ ಗ್ಯಾರಂಟಿ. ಏಕೆಂದ್ರೆ ಇಲ್ಲ ಅನ್ಕೊಂಡೇನಿರ್ತಾರೆ ಅಂತ ಸಂದರ್ಭದಲ್ಲಿ ಏನ್ ತೊಂದರೆ ಆದ್ರೂ ಕೂಡ ಅದಕ್ಕೆ ಪರಿಹಾರ ಮಾಡ್ಕೊಳ್ಳೋದಿಲ್ಲ. ದೇಹದಲ್ಲಿ ತೊಂದರೆ ಆಯ್ತಾ ಮೆಡಿಷನ್ನು, ಮನಸ್ಸಿಗೆ ತೊಂದರೆ ಆಯ್ತಾ ಬೇರೆ ಇನ್ಯಾವ್ದಾದ್ರು ಒಂದು ವಿಧಾನ, ಪುಸ್ತಕ ಓದೋದು ಅಥವಾ ಎಲ್ಲ ಪ್ರವಾಸ ಹೋಗೋದು ಅಥವಾ ಯಾರ ಜೊತೆ ಮಾತಾಡ್ಕೊಂಡು ಕಾಲ ಕಳೆಯೋದು, ಯಾವ ಚಿಕಿತ್ಸೆ ಮಾಡ್ಬೇಕಾ ಚಿಕಿತ್ಸೆ ಮಾಡೋದೇ ಇಲ್ಲ, ಬದಲಿಗೆ ತದ್ವಿರುದ್ಧ ಕಾರ್ಯಗಳಾಗ್ತಾ ಇರ್ತವೆ. ಅದರಿಂದಾಗಿ ಸರಿಯಾದ ಚಿಕಿತ್ಸೆ ಇಲ್ಲದ ಕಾರಣದಿಂದ ಪರಿಹಾರ ಲಭ್ಯ ಆಗೋದಿಲ್ಲ. ಅವ್ರಿಗೆ ಸತ್ ಮೇಲೆ ಗೊತ್ತಾಗ್ಬೇಕು ಇಂಥದ್ದಿದೆ ಅಂತ. ಅಲ್ಲಿವರೆಗೂ ಅವರನ್ನು ಒಂದು ಪ್ರೊಟೆಕ್ಟ್ ಮಾಡ್ಕೊಳ್ಳಿಕ್ಕೂ ಆಗೋದಿಲ್ಲ, ಉಳ್ಕೊಳ್ಳಿಕ್ಕೂ ಕೂಡ ಆಗೋದಿಲ್ಲ. ಯಾರಿಗೆ ಆತ್ಮಗಳಿದ್ದಾವೆ ಅಂತ ಗೊತ್ತಾಗುತ್ತೆ ಅವರಂತೂ ಹಂಡ್ರೆಡ್ ಪರ್ಸೆಂಟ್ ದೇವರಲ್ಲಿ ಶರಣಾಗೋದು, ಪೂಜೆ ಕೈಂಕರ್ಯಗಳನ್ನು ಮಾಡ್ಕೊಳ್ಳೋದು, ಪರಿಹಾರ ಮಾಡ್ಕೊಳ್ಳೋದು, ಇಂಥ ಕಾರ್ಯಗಳನ್ನ ಅವಶ್ಯವಾಗಿ ಮಾಡ್ತಾರೆ. ಎಕ್ಸ್ಪೆರಿಮೆಂಟ್ ಮಾಡೋಕೋದ್ರೆ ಏನಾಗುತ್ತೆ, ಒಂದು ದೇಹದಲ್ಲಿ ಆರೋಗ್ಯ ಸ್ಥಿತಿಯನ್ನು ಉಳಿಸ್ಕೊಳ್ಳೋದು ಕಷ್ಟ ಆಗುತ್ತೆ, ಮಾನಸಿಕ ಸ್ಥಿತಿಯನ್ನು ಉಳಿಸ್ಕೊಳ್ಳೋದು ಕಷ್ಟ ಆಗುತ್ತೆ. ಆ ಸಂದರ್ಭದಲ್ಲಿ ಜೀವ ಜಾಗೃತ ಇರ್ತಕ್ಕಂಥದ್ದು ಕೂಡ ಕಷ್ಟ ಆಗುತ್ತೆ, ಜೀವನ ನಡೆಸ್ತಕ್ಕಂಥದ್ದು ಕಷ್ಟ ಆಗುತ್ತೆ, ಅಂಗವೈಫಲ್ಯತೆಗಳು ಬರ್ತಾವೆ, ಬುದ್ಧಿವೈಫಲ್ಯತೆ ಬರುತ್ತೆ, ಜೀವನದಲ್ಲಿ ನಷ್ಟ ಕಷ್ಟಗಳು ಉಂಟಾಗ್ತಾವೆ, ಸಮೃದ್ಧಿ ಇರೋದಿಲ್ಲ, ಏಳಿಗೆ ಇರೋದಿಲ್ಲ, ಕಲ್ಯಾಣ ಇರೋದಿಲ್ಲ. ಯಾವುದೇ ನೀವು ಒಂದು ಉತ್ಕೃಷ್ಟ ಕಾರ್ಯಗಳನ್ನ ನೀವು ಮಾಡ್ತೀನಿ ಅಂತ ಅಂದ್ರೆ ದೇಹ, ಮನಸ್ಸು, ಜೀವನ ಮೂರು ಸಹಕಾರವನ್ನ ಕೊಡ್ಬೇಕು. ಅದಕ್ಕೆ ಸಂಬಂಧಪಟ್ಟಂತ ಸಂಬಂಧಗಳು ಸರಿ ಇರೋದಿಲ್ಲ, ವಿದ್ಯಾಭ್ಯಾಸಗಳು ಸರಿ ಇರೋದಿಲ್ಲ, ಜಾಬ್ ಆಗಿರ್ಬೋದು, ಕಾರ್ಯಗಳಾಗಿರ್ಬೋದು, ಯಾವುದು ಕೂಡ ಸರಿ ಇರೋದಿಲ್ಲ. ಅದರಿಂದಾಗಿ ಎಕ್ಸ್ಪೆರಿಮೆಂಟ್ ಅಂತೂ ಖಂಡಿತ ಮಾಡ್ಲಿಕ್ಕೆ ಹೋಗ್ಬೇಡಿ. ಯಾಕೆಂದ್ರೆ ಈ ಬೆಂಕಿಯ ಜೊತೆಗೆ ಸರಸ ಏನ್ ಮಾಡುತ್ತದು, ಸುಡುತ್ತೆ. ಅದ್ ನೀವು ಬೇಕು ಅಂತ ಹಿಂಗ್ ಬಟ್ಟೆ ಮೇಲೆ ಹಾಕೊಂಡ್ರು ಕೂಡ ಇಲ್ಲ, ಅದೇ ಆಟೋಮೆಟಿಕ್ ಆಗಿ ಬಂದ್ರು ಕೂಡ ಬಟ್ಟೆನೇ ಸುಡೋದು ಅಲ್ವೇನು? ಅದೇ ರೀತಿಯಾಗಿ ಆತ್ಮಕ್ಕೆ ಸಂಬಂಧಪಟ್ಟಂತೆ ಎಕ್ಸ್ಪೆರಿಮೆಂಟ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಅದ್ರ ಬಗ್ಗೆ ಅಧ್ಯಯನವನ್ನ ಮಾಡಿದ್ರೆ, ಅದ್ರ ಬಗ್ಗೆ ತಿಳಿದಿದ್ರೆ, ಅದ್ರ ಬಗ್ಗೆ ಗೊತ್ತಿದ್ರೆ, ಆಚರಣೆಗಳ ಬಗ್-, ಬಗ್ಗೆ ಗೊತ್ತಿದ್ರೆ, ಆ ರೀತಿ ಇದ್ದಂತಹ ಪಕ್ಷದಲ್ಲಿ ಅದನ್ನ ನಾನು ನಿಗ್ರಹಿಸಬಲ್ಲೆ, ನಷ್ಟಗೊಳಿಸಬಲ್ಲೆ, ಪರಿಹಾರ ಮಾಡ್ಕೋಬಲ್ಲೆ, ನಾನು ನಿಯಂತ್ರಿಸಬಲ್ಲೆ. ಆ, ಈ ಆತ್ಮಗಳಿಗೆ ಸಂಬಂಧಪಟ್ಟಂತೆ ಯಾವ ಕಾರ್ಯವೈಖರಿ ಆದ್ರೂ ಕೂಡ ಅದನ್ನ ಸೋಲ್ಸೋದು ಅಥವಾ ಅದನ್ನ ಮೆಟ್ಟಿ ನಿಲ್ಲಬಲ್ಲೆ, ನಾನು ಗೆಲ್ಲಬಲ್ಲೆ, ಆ, ನನ್ನ ಯಶಸ್ವಿ ಆಗಬಲ್ಲೆ ಎಂಬುದಿದ್ದಂತಹ ಪಕ್ಷದಲ್ಲಿ ಏನಾದ್ರೂ ಭಗವಂತನ ದಯೆ ಕೃಪೆ ಅವಶ್ಯವಾಗಿರ್ಲೇಬೇಕು. ಇದ್ದಂತಹ ಪಕ್ಷದಲ್ಲಿ ಏನಾದ್ರೂ ಸ್ವಲ್ಪ ಪ್ರಮಾಣ ಸಾಧ್ಯ ಆದ್ರೂ ನೀವು ಯಾರೂ ಕೂಡ ಯಾವುದು ಈ ವಿಡಿಯೋ ನೋಡಿ ಪ್ರಯತ್ನವನ್ನ ಮಾಡ್ಬೇಡಿ. ಅಂದ್ರೆ ವಿಷಯಗಳು ಏನ್ ನಡೀತಾವೆ ಅಂತ. ಯಾಕೆಂದ್ರೆ ಎಷ್ಟು ಜನ ಹೋಗ್ತಾರೆ ಕೂ ಅಂತ ಬೆಟ್ಟದಲ್ಲಿ ನಿಂತ್ಕೊಂಡು ಕೂಗೋದು, ಡಿಸ್ಟರ್ಬ್ ಮಾಡೋದು, ಅವ್ರು, ಅವ್ರು ಸುಮ್ನೆ ಇರ್ತಾವ, ಅವ್ರಿಗೋಗಿ ತೊಂದರೆ ಕೊಡೋದು. ದಾರಿಲಿ ಹೋಗುವ ಮಾರಿಯನ್ನ ಮನೆಗೆ ಕರೆದಂತೆ, ಬೀದಿಲಿ ಹೋಗೋ ಮಾರಿನ ಮನೆಗೆ ಕರೆದಂತೆ. ಹಾಗೆ ಯಾವ್ಯಾವ್ದು ವಿಧಾನಕ್ಕೆ ಏನೇನು ಎಕ್ಸ್ಪೆರಿಮೆಂಟ್ ಮಾಡೋಕ್ ಹೋಗ್ತಾರೆ, ಇಲ್ಲ ಆ ರೀತಿ ಪಾಳ್ ಬಿದ್ದ ಮನೆಯಲ್ಲಿ ಅವೆಲ್ಲ ನಾವು ಮೂಢನಂಬಿಕೆ ಅವೆಲ್ಲ ನಂಬ್ಕೋಬೇಡಿ. ಇವ್ರು ಏನ್ ಮಾತಾಡ್ತಾರೆ, ಈ ಮಾತು ಎಲ್ಲಿಂದ ಉತ್ಪನ್ನ ಆಗ್ತಾ ಇದೆ, ಆ, ಆ ಧ್ವನಿ ಎಲ್ಲಿಂದ ತಂದ್ರಿ, ಅದ್ರ ಬಗ್ಗೆ ಒಂದ್ ಲೇಖನ ಬರೀರಿ, ಪ್ರಬಂಧ ಬರೀರಿ, ಪೀಠಿಕೆ ಹಾಕೊಡಿ ಅಂತಂದ್ರೆ ಅದು ಗೊತ್ತಾಗೋದಿಲ್ಲ. ಏ ಅದೆಲ್ಲ ಸುಮ್ನೆ, ಅದೆಲ್ಲ ಮೂಢನಂಬಿಕೆ, ಅಲ್ಲೆಲ್ಲ ಆತ್ಮಗಳಿಲ್ಲ.
ಇದೆಲ್ಲ ಮಾತನಾಡ್ತಾರೆ. ಯಾವಾಗ ಪೂರ್ಣ ವಿಷಯಗಳು ತಿಳಿದಿಲ್ಲ ಅಂತ ಸಂದರ್ಭದಲ್ಲಿ ಅಜ್ಞಾನಿಯ ಕಾರ್ಯಗಳು, ಪೂರ್ಣ ಜ್ಞಾನಿಯಾದವರು ಯಾರು ಕೂಡ ಈ ರೀತಿಯಾಗಿ ಮಾತಾಡೋದಿಲ್ಲ. ಪಾಳು ಬಿದ್ದ ಮನೆಗಳಾಗಿರ್ಬೋದು, ಯಾವುದೇ ಆಗಿರ್ಬೋದು, ಒಂದು ದೇಹ ನಡೀತಾ ಇದೆ, ನಿಮ್ಮ ಆತ್ಮನೇ ನಿಮ್ಮನ್ನು ಕನ್ನಡಿಲಿ ನೀವು ನೋಡ್ಕೊಳ್ಳಿಕ್ಕೆ ಆಗೋದು, ನಿಮ್ಮ ಆತ್ಮನೇ. ಹಾಗಿದ್ಮೇಲೆ ಏನಿಲ್ಲ ಎಂತಿಲ್ಲ ಹೇಗೆ ಹೇಳಲಿಕ್ಕಾಗತ್ತೆ? ಗೊತ್ತಿಲ್ಲದೆ ಇರ್ತಕ್ಕಂಥದ್ದು ಸಾಕಷ್ಟಿದೆ, ಗೊತ್ತಿರೋದು ಸುಸ್ವಲ್ಪ. ಹಾಗಾಗಿ ಈ ತರದ ಉದ್ದಟತನದಲ್ಲಿ ಹೋಗಿ ಏನ್ ಮಾಡ್ತಾರೆ, ಆ ಇವ್ ಸರಿಯಾದ ಬಕರ ಸಿಕ್ಬಿಟ್ಟ ಅಥವಾ ಸಿಕ್ಬಿಟ್ಲು ಅನ್ಕೊಂಡು ಏನ್ ಮಾಡ್ತಾರೆ, ಯಾವುದೇ ಮನುಷ್ಯ ವರ್ಗ ಚೆಲ್ಲಾಟ ಆಡ್ಲಿಕ್ಕೆ ಹೋಗ್ಬಾರ್ದು ಯಾರ ಜೊತೆ. ಗೊತ್ತಿರ್ತಕ್ಕಂಥ ಮನುಷ್ಯರ ಜೊತೆ ಆಗಿರ್ಬೋದು, ಗೊತ್ತಿಲ್ಲದೆ ಇರ್ತಕ್ಕಂಥ ಆತ್ಮಗಳ ಜೊತೆಗೆ ಆಗಿರ್ಬೋದು, ಯಾವುದೇ ರೀತಿಯಾದಂತಹ ಅಪಮಾನ ಮಾಡ್ತಕ್ಕಂಥದ್ದು ಅಥವಾ ಅವುಗಳಲ್ಲಿ ಕೋಪ ಉಂಟಾಗುವಂತೆ ಮಾಡ್ತಕ್ಕಂಥದ್ದು, ತೊಂದರೆಯನ್ನ ಮಾಡುವಂತೆ ಮಾಡ್ಕೊಳ್ತಕ್ಕಂಥ ಕಾರ್ಯಗಳನ್ನ ಮಾಡಬಾರ್ದು. ಹಾಗಾಗಿ ತನ್ನ ಎಕ್ಸ್ ತನ್ನನ್ನೇ ತಾನು ಎಕ್ಸ್ಪೆರಿಮೆಂಟ್ ಮಾಡ್ಲಿಕ್ಕೆ ಹೋದ್ರೆ ಉಳಿಯೋರ್ ಕಷ್ಟ, ಜಾಗೃತಿ ಆಗೋರು ತುಂಬಾ ಕಡಿಮೆ, ಅಥವಾ ತನ್ನನ್ನು ತಾನು ಉಳಿಸ್ಕೊಳ್ಳೋರು ತುಂಬಾ ಕಡಿಮೆ. ಆತ್ಮಗಳಿಗೆ ಒಂದ್ ರೀತಿ ವಿವೇಕ ಶೂನ್ಯತೆ ಇರುತ್ತೆ. ಯಾಕೆಂದ್ರೆ ಅವ್ರಿಗೆ ದೇಹ ಇರೋದಿಲ್ಲ, ಅನ್ನ ಇರೋದಿಲ್ಲ, ಆಹಾರ ಇರೋದಿಲ್ಲ, ನೆಲೆ ಇರೋದಿಲ್ಲ, ಭಕ್ತಿ ಆಚರಣೆ ಮಾಡ್ಲಿಕ್ಕೆ ಮನ್ಸಿರೋದಿಲ್ಲ, ಅಶುದ್ಧ ಸ್ಥಿತಿಗಳಿರ್ತಾವೆ. ಅಂತ ಸಂದರ್ಭದಲ್ಲಿ ಹೆಚ್ಚು ಕೋಪ ತಂದ್ಕೊಳ್ತಕ್ಕಂಥದ್ದೇ ಜಾಸ್ತಿ, ಹೆಚ್ಚು ಬಾಧೆಯನ್ನು ಉಂಟು ಮಾಡ್ತಕ್ಕಂಥದ್ದೇ ಜಾಸ್ತಿ. ಹ ಈ ರೀತಿ ಇದ್ದಂತಹ ಪಕ್ಷದಲ್ಲಿ ನೀವು ಇನ್ನೇನೇನೋ ಮಾಡೋಕ್ ಹೋದ್ರೆ ಏನಾಗುತ್ತೆ, ಅವು ಯಾವುದೇ ಕಾರಣಕ್ಕೂ ದೇವ್ರಿಗೆ ಹೋದ್ರೂ ಶರಣಾದ್ರೂ ಕೂಡ ಬಿಡೋದಿಲ್ಲ. ನಾವು ಅಂತೂ ಹಾಳಾಗಿದ್ದು ಇಂತೂ ಹಾಳಾಗ್ತೇವೆ. ನೀವು ತಾನೇ ಉದ್ಧಾರ ಆಗೋಕೆ ಮನುಷ್ಯ ದೇಹ ಪಡ್ಕೊಂಡಿರೋರು, ನಿಮ್ ನೀವುಂಟು, ನಿಮ್ ಕಾರ್ಯ ಉಂಟು, ನೀವೇನಾರು ಮಾಡ್ಕೊಳ್ಳಿ. ನಮಗ್ ದೇವ್ರು ಬೇಡ, ದಿಂಡ್ರು ಬೇಡ, ಅದು ಬೇಡ, ಇದು ಬೇಡ. ನಾವಿಲ್ಲಿ ಬಂದಿದ್ದೀವಿ, ಈಗ ನಿನ್ ದೇಹ ಬಳಸ್ಕೋಬೇಕು, ನಿನ್ ಜೀವ ಬಳಸ್ಕೋಬೇಕು. ನಮ್ದು ಹೇಗ್ ನಡೀತಾ, ಆಹಾರನೂ ಸಿಗುತ್ತೆ ನಿನ್ ದೇಹದ ಮೂಲಕ, ಬುದ್ಧಿನೂ ಸಿಗುತ್ತೆ, ಆಚರಣೆಗಳು ಸಿಗುತ್ತೆ. ನಿನ್ ದೇಹದೊಳಗಡೆ ನಿಂತ್ಕೊಂಡು ನಾವು ಕೂಡ ಜೀವನ ಮಾಡ್ತೇವೆ. ನಮಗ್ ಭಾಗ್ಯಕ್ಕಿದ್ಯೋ ಇಲ್ವೋ ಮಾಡ್ತೇವೆ. ನಮ್ಗೆ ಯಾವ್ದು ನಿಯಮ ಬೇಡ, ಧರ್ಮ ಬೇಡ, ಆಚರಣೆ ಬೇಡ, ಈ ರೀತಿಯಾಗಿ ಒರಟುತನಕ್ಕೆ ಹೋಗ್ಬಿಡ್ತಾ. ಆ ಸಂದರ್ಭದಲ್ಲಿ ನಿಮ್ಮನ್ನು ನೀವು ಉಳಿಸ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ. ಅದರಿಂದಾಗಿ ನೋ ಎಕ್ಸ್ಪೆರಿಮೆಂಟ್, ಯಾವುದು ಕೂಡ ಎಕ್ಸ್ಪೆರಿಮೆಂಟ್ ಮಾಡ್ಲಿಕ್ಕೆ ಹೋಗ್ಬೇಡಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷ, ಮಾಡಿ ಮಾತಾಡಿದಂಥ ಮತ್ತೆ ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮಿತಗಳು ಮನೆಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯ ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರ ಮತ್ತು ಬಾಧೆ ನಿವಾರಣೆ ಮಾಡ್ಕೋಬೋದು. ಹಣಕಾಸಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಲಕ್ಷ್ಮೀ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಇದೆ. ಇದನ್ನ ಮನೆಯಲ್ಲಿ ನೀವು ವ್ಯಾಪಾರ ಸ್ಥಳಗಳಲ್ಲೂ ಕೂಡ ಲೀಸು, ರೆಂಟು, ಸ್ವಂತ ಅಂಗಡಿ ಮಳಿಗೆ ಮುಂಗಟ್ಟುಗಳನ್ನ ನೀವು ಮಾಡ್ಕೊಂಡಿದ್ರೆ ಅಲ್ಲಿ ಕೂಡ ನೀವು ಹಾಕೋಬಹುದು. ಹಾಗೆಯೇ ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು, ದೇಹದಲ್ಲಿ ಇರ್ತಕ್ಕಂಥ ಆತ್ಮ ಸಮಸ್ಯೆ, ರೋಗ ರುಜಿನಗಳನ್ನ ನಿವಾರಣೆ ಮಾಡುತ್ತೆ. ಸ್ನಾನಕ್ಕೆ ಬಳಸ್ತಕ್ಕಂಥ ಪೌಡರ್ ಇದೆ, ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. ಈ ಪೌಡರ್ನ ಬಳಸಿ ಆತ್ಮ ಸಮಸ್ಯೆಯನ್ನ ನಿವಾರಣೆ ಮಾಡ್ಬೋದು. ರೋಗ ರುಜಿನ ಇದ್ರೂ ಕೂಡ ನಿವಾರಣೆ ಆಗುತ್ತೆ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡಿ. ಹಸ್ತ ಸಾಮುದ್ರಿಕ, ಅಂಗಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಕುಂಡಲಿ, ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡಬಹುದು. ಹುಳ್ಕಲ್ ನೋವಿಗೆ ಸಂಬಂಧಪಟ್ಟಂತೆ ಔಷಧಿ ಕೂಡ ಲಭ್ಯ ಇದೆ. ಹನ್ನೆರಡು ವರ್ಷದ ಒಳಪಟ್ಟಂತ ಮಕ್ಕಳಿಗೆ ಬಾಲ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಹಾಗೆ ಹೊಟ್ಟೆಗೆ ಮದ್ದು ಹಾಕಿದ್ರೆ ಆ ಮದ್ದಿನ ಸಮಸ್ಯೆಗೆ ನಿವಾರಣೆ ಕೂಡ ಇದೆ, ಔಷಧಿ ಲಭ್ಯ ಇದೆ. ಆಸಕ್ತರು ಕರೆ ಮಾಡಿ ಈ ಒಂದು ಧೂಪದ ಪೌಡರ್, ಆಯಿಲ್ ಇತ್ಯಾದಿಗೆ ಆರ್ಡರ್ ಮಾಡಿ ತರಿಸ್ಕೋಬಹುದು ಅಂತ ಹೇಳ್ತಾ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.